ಪಪ್ಪ ಊಟ ಮಾಡ್ರಿ.
ಬೇಡ ರೇಣಕ್ಕ.
ಅಪ್ಪ ನೀವು ಸರಿಯಾಗಿ ಊಟ ಮಾಡ್ಲಿಕ್ಕಂದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಹ್ಞೂ ಏನು ಮಾಡೋಕ್ಕಾಗತ್ತ? ನಂದು ತಪ್ಪೈತಿ. ನಿಮ್ಮ ನೀವು ಹೇಳಿದ್ರಿ ನನಗೆ ಆವಾಗ, ಹಾಂ ಓದು ಚಂದಾಗ ಓದು ಚಂದಾಗ ಇರು ಅಂತ ಹೇಳಿದ್ರಿ. ನಾನು ಆವಾಗ ಕೇಳಿಲ್ಲ. ಅಂದಲ್ಲೇನ ಇವತ್ತಿನ ದಿನ ಅನುಭವ್ಸಕತ್ತೀನಿ. ಮಾಡಿದ್ದನ್ನ ಮಾರಾಯ ಆಗೈತಿ. ಆಗಿದ್ದಂಕ್ರು ಏನು ಮಾಡೋಕ್ಕಾಗಂಗಿಲ್ಲ. ನನ್ನ ಹಣೆ ಬರ್ದಾಗ ಇಷ್ಟ ಇತ್ತು, ಇಷ್ಟ ಆತು.
ನಿನ್ನ ಮಕ ನೋಡೋಕ್ಕಾಗವಲ್ದವ, ಏನು ಮಾಡಲಿ ನಾನು? ನನ್ನ ಕೈಲಿಂದ ಏನೂ ಮಾಡೋಕ್ಕಾಗ್ಲಿಲ್ಲಲ್ಲ ಅಂತೇಳಿ ಸಂಕಟ ಆಗತತಿ.
ಪಾಪ ನೀವು ನನಗೆ ಎಷ್ಟು ಹೇಳಿದ್ರಿ, ನಾ ಕೇಳಿಲ್ಲ. ನೀವು ಮೊದ್ಲೇಕ್ ನಂಗೆ ಆಗ್ರಿ ಡ್ಯೂಟಿಗೆ ಹೊಂಟಿಲ್ಲ ಏನಿಲ್ಲ, ಹಾಂ ಬರೇ ಹಿಂಗತಿ ಸುಮ್ ಕುಂತ್ಬಿಟ್ರೆ ಹೆಂಗ್ರಿ ಪಾಪ?
ನನಗೆ ನಿನ್ನ ಜೀವನ ಹಿಂಗತಿ ಆತಲ್ವಾ, ಅದ ಒಂದು ಸ್ವಲ್ಪ ತ್ರಾಸ ಬಹಳ ಆತು ನನಗೆ.
ಅರೇನವ ಹೊತ್ತಾಗೈತಿ, ಮಕ್ಕು ಹೋಗಿ ನಡಿಬೇ ನೀನು. ಊಟ ಮಾಡ್ತಾರೆ ಹೇಳು ನಿಮ್ಮ ಪಪ್ಪ. ಏ ಮಕ್ಕು ನಡಿ, ಹೊತ್ತು ಭಾಳ ಆಗೈತಿ. ಹ್ಞೂ ಪಪ್ಪಾಗ ಹಂಗ ಗುಳಿಗೆ ಕೊಡೋ ಮಮ್ಮಿ, ನಾ ಕೊಡ್ತೀನಿ ಹೋಗ್ಬಾಬೇ. ಹಾಂ ಹಿಂಗತಿ ನಿದ್ದೆ ಕಾಯ್ಬಾರ್ದು, ಹೋಗ್ಬಾ. ರೀ ಊಟ ಮಾಡ್ರಿ. ಆಗಿದ್ದಂಕ್ರು ಹೊಳೆ ಬರಂಗಿಲ್ಲ, ಮುಂದೆ ಏನು ಮಾಡ್ಬೇಕಂತೇಳಿ ಯೋಚನೆ ಮಾಡ್ಬೇಕಷ್ಟೆ.
ನಾನು ಅದನ್ನ ಯೋಚನೆ ಮಾಡಕತ್ತೀನಿ. ರೇಣುಗ ಏನಾರ ಒಂದು ದಾರಿ ಮಾಡ್ಬೇಕು. ನಾವು ಜೀವಂತ ಇರೋಕಲ್ಲೇನ ಏನಾರ ಒಂದು ದಾರಿ ಮಾಡ್ಬೇಕು. ನಾಳೆ ಯಾರು ನೋಡ್ತಾರೋ ಯಾರು ಬಿಡ್ತಾರೋ. ನನ್ನ ಭಾಗಕ್ಕೆ ಬರುವ ಆಸ್ತಿ ಒಳಗೆ ರೇಣುಗ ಅರ್ಧ ಪಾಲು ಕೊಡ್ಬೇಕಂತ ಮಾಡೀನಿ. ಹೆಂಗಾದರೂ ಶ್ರೀಕಾಂತ್ ಬಂದಾನ, ಅವ್ನು ಕೇಳಿಬಿಟ್ಟು ಕೊಟ್ರಾತಂತ. ನೋಡು, ನಾಳೆ ಇರೋರು ಯಾರೋ ಸಾಯೋರು ಯಾರು. ನಾಳೆ ಆ ಶ್ರೀಕಾಂತನ ಮದುವೆ ಆತಂದ್ರೆ ಆಕೆ ಬರೋ ಸೊಸಿ ಹೆಂಗಿರ್ತಾಳೋ ಏನೋ ಯಾರಿಗೆ ಗೊತ್ತು, ಹೌದಿಲ್ಲ? ನಾವು ಜೀವಂತ ಇರೋರೊಳಗೆ ನನ್ನ ಮಗಳಿಗೆ ಏನಾರ ಒಂದು ದಾರಿ ಮಾಡ್ಬೇಕು.
ಶ್ರೀಕಾಂತ್ ಏನು ತಿಳ್ಕೊಂತಾನ ಏನ? ಹ್ಞೂ
ಅವೇನು ಗಂಡು ಹುಡುಗದ, ನಾವು ಸಾಲಿ ಕಲ್ಸೀನಿ, ನೌಕರಿ ಐತಿ, ಏನಾರ ಒಂದು ಮಾಡ್ಕೊಂಡು ಇರ್ತಾನ. ರೇಣಾ ಒಂದು ಪರಿಸ್ಥಿತಿ ಹೆಂಗೆ ಮುಂದೆ, ಹೌದಿಲ್ಲ? ಚೈತ್ರಂದು ಫೀಸ್ ಕಟ್ಟಿಬಿಟ್ಟೆ, ನನ್ನ ಕೈಯಾಗ ಈಗ ರೊಕ್ಕನೇ ಇಲ್ಲಂಗೆ ಆಗ್ಬಿಟ್ಟೈತಿ. paaru ಒಂದಟ್ಟು ಖರ್ಚು ನೋಡ್ಕೊಂಡೆ, ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ಕಾಕ ಹ್ಞೂ ಬಾರಪ್ಪ.
ಹ್ಮ್ ಕಾಕ, ನಿಮ್ ಕೂಡ ಮಾತಾಡ್ಬೇಕಿತ್ರಿ.
ಏನು ಮಾತಾಡಪ್ಪ?
ಕಾಕ, ಇವನ್ ರೊಕ್ಕ ತಗೋರಿ.
ಏ ಇವೇ ಅದಕ್ಕೋ ಬೇಡಪ್ಪ, ನಿಮ್ಮ ಖರ್ಚು ವೆಚ್ಚ ಅಂತ ಇರ್ತವೆ, ಇಟ್ಕೋ, ಬೇಡ, ನನ್ನ ಹತ್ರ ರೊಕ್ಕ ಅದಾವು.
ಕಾಕ, ಮನಿ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದು ನನಗೂ ಗೊತ್ತೈತಿ. ಹ್ಮ್, ಈಗ ಅಪ್ಪಾಗ ಅವು ಕೈಯಾಗ ಇವ್ ರೊಕ್ಕ ಕೊಟ್ರ ಅವ್ರು ಇಸ್ಕೊಳಂಗಿಲ್ಲ. ಅದಕ್ಕೆ ತಗೋರಿ ಕಾಕ ಇವನ್ ರೊಕ್ಕನ. ಇವು ಆ, ನೀವು ಹೋಗಿ ಅಪ್ಪನ ಕೈಯಾಗ ಕೊಟ್ರ ಇಸ್ಕೋತಾರ, ನನ್ನ ಕೈಯಾಗಿಂದ ಆದ್ರೆ ಇಸ್ಕೊಳಂಗಿಲ್ಲ. ಅದಕ್ಕೆ ರೀ ಕಾಕ ತಗೋರಿ. ಈ ಮನಿ ಮಗ ಆಗಿ ನಾ ಏನೂ ಜವಾಬ್ದಾರಿ ತಗೋಲಿಲ್ಲ. ನನ್ನ ಕಡೆಯಿಂದ ಒಂದು ಅಡಿಲು ಸೇವೆ ಇರ್ಲಿ ಅಂತ ಒಲ್ಲೆನಕ್ ಹೋಗ್ಬೇಡ್ರಿ ಕಾಕ, ತಗೋರಿ.
ಏ ಅದನ್ನ ಏನು ಮಾಡ್ತೀಯಪ್ಪ?
ಹಾಗೆ ಅವನೇನು ಮಾಡ್ತೀಯ ಹೇಳು? ನಿಮ್ಮ ಕಾಕ ನಿಮ್ಮಪ್ಪ ಅದಾರಲ್ಲ, ಅವ್ರು ನೋಡ್ಕೊಂಡು ಹೋಕಾರ. ನಿಮ್ಮ ಖರ್ಚು ವೆಚ್ಚ ಅಂತಿರ್ತಾವಯ್ಯಪ್ಪ, ಅದು ಮಾಡ್ಕೊರಿ. ಹಾಂ ಹಂಗಾರ ಅದಾವಾಗ ಗೊತ್ತಾತಂದು ಸುಮ್ಮನೆ ಒಣ ಕಿರಿಕಿರಿ ಮಾಡ್ತಾಳೆ ಮನ್ಯಾಗ. ಬೇಡಪ್ಪ ಇಟ್ಕೋ.
ನಾ ಈ ಮನಿಗೆ ಅಂತ ಏನೂ ಮಾಡ್ಲಿಲ್ಲ. ಮನಿಗೆ ಹಿರಿ ಮಗ ಆಗಿ ನಾ ಎಲ್ಲ ನೋಡ್ಕೊಂಡು ಹೋಗ್ಬೇಕಿತ್ತು, ಆದ್ರೆ ಏನೂ ಮಾಡ್ಲಿಲ್ಲ ನಾನು.
ನನ್ನ ಕಡೆಯಿಂದ ಆ, ಇದೊಂದು ಅಳಿಲು ಸೇವೆ ಅಂತ ಅನ್ಕೋರಿ ಕಾಕ. ಕೈ ಮುಗಿತೀನಿ ರೀ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ್ರಿ. ರಾಧಾ ಏನಂತಾಳ? ಆಕಿನ ಅವ್ರ ಅಪ್ಪನ ಮನೆಗಿಂದ ತಂದಾಳನ? ಆಕಿ ಏನಂತಾಳ ಬಿಡು ಚಿಗೋ. ನಾನು ಹಿಂದಕ್ಕೆಲ್ಲ ಭಾಳ ತಪ್ಪು ಮಾಡೀನಿ. ಈಗ ರೊಕ್ಕ ಅಪ್ಪ ಅವನ್ ಕೈ ಕೊಡಕ್ ಹೋದ್ರ ಅವ್ರ ನಾಯಕ್ ಅಂತಾರೆ ಇಸ್ಕೊಳಕ. ಕಡೆಗೆ ನೀವರ್ ಇಸ್ಕೊಂಡ್ರೆ ಅಂದ್ರೆ ನನ್ನ ಮನಸ್ಸು ಸಮಾಧಾನ ಇರ್ತೈತಿ. ಆ ಒಂಥರ ತಪ್ಪಿತಸ್ಥ ಅನ್ನೋ ಭಾವನೆ ಏನಾದ್ರೂ ಕಡಿಮೆ ಆಗತ್ತೆ ನಂಗೆ. ನಮ್ಮ ತಂಗಿಯರ ಜವಾಬ್ದಾರಿ ನಾನು ನೋಡ್ಕೋಬೇಕಿತ್ತು. ಅಂಥದ್ರಾಗ ಆ ಇಷ್ಟು ವಯಸ್ಸಾಗಿಂದ ಎಲ್ಲ ಜವಾಬ್ದಾರಿ ನೀವ ನೋಡ್ಕೊಳಕತ್ತೀರಿ. ಆ, ಕಾಕ ಒಲ್ಲೆ ಅನ್ಬೇಡ್ರಿ, ತಗೋರಿ. ಮತ್ತೆ ದೊಡ್ಡಸ್ತನ ತೋರ್ಸಾಕ ರೊಕ್ಕ ಕೊಡಕತ್ತ ಬರಾಕತ್ತಾನ ಅಂತ ಅನ್ನಕ್ ಹೋಗ್ಬೇಡ್ರಿ ಕಾಕ.
ಇಲ್ಲ ಹೇಳಪ್ಪ.
ಇಷ್ಟು ಹೇಳಕತ್ತಾನ ಇಸ್ಕೋರಿ.
ಈ ಸಮಾಧಾನ ಆತ್ ನನಗೆ.
ರೊಕ್ಕ ಟ್ರೆಸರಿ ತೆಗೆದಿಡು. ಹ್ಞೂ ಹ್ಞೂ ನೋಡು, ಅವ ಕೊಟ್ಟಿದ್ದು ಅದ್ರಾಗ ನಯ ಪೈಸಾ ಬಳ್ಸಕ್ಕೆ ಹೋಗ್ಬೇಡ, ಹಂಗೆ ತೆಗೆದಿಡು. ನಾಳೆ ಚೈತ್ರ ಅಂದ ಲಗ್ನ ಅಂತ ಬರ್ತ, ಏನೋ ಓದೋದಂತ ಬರ್ತತಿ, ಅದಕ್ಕೆ ಖರ್ಚು ಮಾಡಕ್ಕೆ ಬರ್ತತಿ, ಅದ್ರಾಗಿಂದ ಒಂದು ಪೈಸಾ ಬಳ್ಸಕ್ಕೆ ಹೋಗ್ಬೇಡ.
ಹ್ಞೂ ಸರಿ ರೀ.
ಹಂಗೆ ಶ್ರೀಕಾಂತ್ಗೆ ಬಾ ಅಂತ ಹೇಳು. ಮತ್ತು ರೇಣವನ ಹೆಸರ್ಲೇ ಮಾಡಿಬಿಡುನು. ಅವ್ನ ಲಗ್ನ ಆಗೋಕ್ಕಿಂತ ಮುಂಚೆನೆ ಆಕಿಗೆ ಆಸ್ತಿ ರೊಕ್ಕ ಅದೇನು ಮಾಡಬೇಕು ಮಾಡಿಟ್ಟು ಬಿಡ್ಬೇಕು ಅನ್ನೋ ಆಸೆ ನನಗೆ.
ಹ್ಞೂ ಸರಿ ಆಯ್ತು ರೀ. ಈಗ ಮಕ್ಕೋರಿ, ಹೊತ್ತಾಗೈತಿ. ರಾತ್ರಿ ಏನು ಮಾತಾಡ್ತೀರಿ? ನಾ ಮುಂಜಾನೆ ಎದ್ದು ಮಾತಾಡಕಂತ್ರಿ. ಅವನು ಮಕ್ಕೊಂಡಂಗ ಅದಾನ. ಚಿಗವ್ವ, ಸೀರೆ ಚಂದ ಐತಿಲ್ಲ? ಜೋಡಿ ಮೇಲೆ ತೊಂದಿನವ ಈ ಸತಿ. ನನಗಂಕರು ಭಾಳ ಇಷ್ಟ ಆತ, ಚಂದ ಐತಿ ಸೀರೆ. ಹ್ಮ್ ಇವ್ರಪ್ಪನ ಮನಿದು ರೊಕ್ಕ ಯಾರ್ದ ರೊಕ್ಕ ಎಲ್ಲ ಒಂದ್ ಜಾತ್ರೆ ಮಾಡಕತ್ತಾಳ ಕಿಸನಿ. ಅಲ್ಲಲ್ಲೇ ಹಣಿಮಿ, ಆ ಎಷ್ಟು ಸೀರೆ ತರೋದಿಕ್ಕಿಗೆ? ಮೊನ್ನೆ ತಂದಿದ್ದಿಲ್ಲನ, ಮತ್ತೊಂದ್ ಸೀರೆ ತಂದ್ರೆ ನೀ ಅಂತ ತಾಯಿನ ಬೇರೆದವ್ರು ಹೆಂಗಿರ್ತಾರ ನೋಡ್ ಹೋಗೊಂದಿಟ್ಟ. ಹೆಣ್ಮಕ್ಳಿಗೆ ಬಡ್ಕೊಂಡ್ ಸಾಯ್ತಿರ್ತಾರ. ನೀ ಒಂದ್ ಈಟರ ಆ ಒಂದ್ ಈಟರ್ ತರುವುದು ಬರುದು ಐತೆನ? ತಮ್ಮನ ಹೆಂಡತಿ ತಮ್ಮ ಸೀರೆ ತಂದು ಉಡ್ಸ್ಯಾರ ಅಂದ್ರೆ ಖುಷಿ ಪಡೋದು ಬಿಟ್ಟು ಎಷ್ಟು ಸೀರೆ ತರೋದು ಅಂತ ಹೇಳ್ತಿ. ತಾಯಿ ಎಲ್ಲಿ ನೀನು? ಆ ದೇವ್ರು ನಿನ್ ಹೊಟ್ಟೆಗ ನನ್ನ ಯಾವ್ದು ಕುಡ್ಸಿದ್ ನೀನು. ಹ್ಮ್ ಜೋರ್ದಾರ ಐತಾಳ ತಮ್ಮನ್ ಹೆಂಡತಿದು. ಹ್ಮ್ ಆಕೇನು ಅವ್ರ ಅಪ್ಪನ ಮನೆಯಿಂದ ತಂದಾಳನು ಮುಕ್ಳಿ ಹರಿದಿದ್ದು ನನ್ನ ಮಗಂದು. ಆಕಿ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಬ್ಯಾನಿಲ್ಲ. ನನ್ನ ಮಗ ತಂದು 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 ರೊಕ್ಕ ಕೊಡ್ತಾನ. ಹಾ ಪೆಂಡಿ ಪೆಂಡಿ ಇಟ್ಕೊಂತಾಳ, ಅದಕ್ಕ ಇಂಥವೆಲ್ಲ ತಗೊಂಡ್ ಅಡ್ಡಾಡ್ತಾಳ. ನಿನಗ ಕೊಟ್ಟು ಬೇಕಾಗ್ಯಾಳ ತಮ್ಮನ್ ಹೆಂಡತಿ. ನಾ ಏನ ಯಾರಿಗಾರ ಕೊಟ್ಟಿಲ್ರಿ, ನಿಮ್ಮ ಮಗಳಿಗೆ ಕೊಟ್ಟಿನಿ. ನಿಮ್ಮ ಮಕ್ಕಳು ಆ ತಾಯಾಗಿ ಮಗಳಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಗಂಡನ ಮನೆ ಬಾಯ ಮಾಡ್ಯಾರ್ರಿ. ಆ ತೀರ ತವ್ರ ಮನೆಗಿಂದ ಹೋಗಿಂದ ಆ ಏನ್ ಕೇ ನಿಮ್ಮ ಮನೆ ಹಂಗ ಕಳಿಸ್ಯಾರ, ನಾ ತವ್ರ ಮನೆಗಿಂದ ಏನ್ ತಂದಿ ಅಂತ ಕೇಳ್ತಾರ. ಈಗ ನೀವ ಕೇಳ್ತಿರಲ್ಲ, ಹಂಗ ಅವ್ರ ಮನೆಗೂ ಅವ್ರ ಅತ್ತಿಯರ್ ಕೇಳ್ತಾರ. ಹ್ಮ್ ಈ ಹೇಳನ್ ಬಾಯ್ ಮುಚ್ಚಿಸಿ ಕೊಟ್ಟೇನ್ ಕುಲಕ್ ಹೊರಗಂತ. ನೀನು ಹಂಗತಿ ಇರ್ಬೇಕಿಲ್ಲ, ಪಟ್ಟೇನ್ ಕುಲಕ್ ಹೊರಗಂತ ಹೇಳಿ ಇರ್ಬೇಕಿಲ್ಲ. ಇನ್ನು ಆದ್ರೂ ಮುದುಕಿ ಆದ್ರೂನು ಹೋಗಿ ನಮ್ಮ ಮನ್ಯಾಗ ತುಂಬ್ಕೊಂಡ್ ತುಂಬ್ಕೊಂಡ್ ಬರ್ತಿ. ಬರ ಚಿಗವ, ಅದ್ರ ಜೊತೆ ಏನ್ ಮಾತಾಡ್ತಿ, ಅದ್ರದ್ದೇನ್ ಹಚ್ಕೊಂತಿ ಬಾ. ಹಿಂಗತಿ ಮಾಡೋದಕ್ಕ ನಮ್ಗ ಬಾಳ ಸಿಟ್ಟು ಬಂದ್ಬಿಡ್ತತಿ.
ನನ್ನ ಮಗಗ ಹುಡ್ದಟ್ಟಿ ತೊಂಬ, ಒಂಬತ್ತು ವರ್ಷದವ ಅದ. ಓ, ಇದೇ ಅಲ್ಲಿ ಪದ್ಧತಿ ಹೆಣ್ಣು ಮಕ್ಳಿಗೆ ಆಟ ಮಾಡೋದು ಐತ್ ಪದ್ಧತಿ. ಇದು ಗಂಡು ಮಕ್ಳಿಗೆ ಮಾಡೋದು ಇದೇ ಅಲ್ಲಿಂದ ಪದ್ಧತಿ ತಂದ್ಲೇನ? ಏನ್ ಹೆಂಗ್ಸನ ಹುಡ್ದಟ್ಟಿ ಮಾಡಾಕ? ಎಲ್ಲಾ ಕಡೆ ಐತಿ. ಮನೆ ನಮ್ನೆಗೆ ನೀ ತವ್ರ ಮನೆಯಾರು ಬಂದ್ ಮಾಡಿ ಹೋಗ್ಯಾರ, ನೀನು ಬಂದ್ ಮಾಡಿ ಹೋಗು. ಆ ನಡಿ ಹೇಳ, ಏನ ಖರ್ಚು ಮಾಡ್ಕೊಂಡು ಎಲ್ಲಿ ಬರಾಕ್ ಹೋಲಿ? ನಮ್ಗ ಹಂಗಿಲ್ಲ, ನಮ್ ಬರಾಕ ಹಂಗಿಲ್ಲ. ಕೈಯಾಗೆ ಇಲ್ಲ ಇಲ್ಲ, ಕೈಯಾಗ ಇರ್ಲಾರ್ದ ಏನ್ ಬರ್ಲಿ, ನಮ್ ಬರಾಕ ಹಂಗಿಲ್ಲ. ಚಿಗವ ಆಕಿದ್ ಏನ್ ಕೇಳ್ತಿ? ಬಾ, ನಿಮ್ ತಮ್ಮಗೆ ಹೇಳ್ತೀನಂತ. ಆ, ಏನೋ ಒಂದು ಹುಡ್ದಾರ ಮತ್ತ ಇದನ್ನ ಒಂದ್ ಅಂಗಿ ತರ್ತಾನ ಬಾ. ಯಾವಾಗಿದ್ರು ಹಿಂಗ ಮಾಡ್ತಾಳವ. ಆ ನಾ ಕಾಸು ಕೊಡಂಗಿಲ್ಲ. ನೋಡಿಲ್ಲ, ನಿಮ್ಮ ಹೆಸರು ಹೇಳಿ ನಾನು ನನ್ನ ಮಗಗ ಬಂಗಾರ ತಗೊಂತೀನಿ, ನಂದು ಅಲ್ಲಿ ಗಂಡನ ಮನ್ಯಾಗ ಹೆಸರು ಬರ್ತತಿ. ಆ ಹಿಂದಕ್ಕ ನಾನು ನಿನ್ನ ಕೈಯಾಗ ರೊಕ್ಕ ಕೊಟ್ಟಿದ್ನಲ್ಲ, ಅವನು ಕೊಡು ಈಗ. ನೀ ಯಾವ ರೊಕ್ಕ ಕೊಟ್ಟಿದ್ದಿ ನನ್ನ ಕೈಯಾಗ? ಯಾವ ನೆನಪು ಮಾಡ್ಕೊ. ನನ್ನ ಗಂಡನ ತುಡ್ಗಿಲೆ ನಾನು ಒಂದು ಹತ್ತು ಸಾವಿರ ರೂಪಾಯಿ ನಿನ್ನ ಕೈಯಾಗ ತಂದು ಕೊಟ್ಟಿದ್ದಿಲ್ಲನು? ಈಗ ಮೂರ್ ನಾಲ್ಕು ವರ್ಷದ ಹಿಂದೆ ತಂದು ಕೊಟ್ಟಿನಿ, ಬಡ್ಡಿ ಕೊಡ್ತೀನಿ ಅಂದಿದ್ದಿ. ಆ ನನಗೆ ಇಷ್ಟು ವರ್ಷ ಆದ್ರೂ ಬಡ್ಡಿನೂ ಇಲ್ಲ ಏನೂ ಇಲ್ಲ. ಈಗ ಕೊಡವ ನನಗೆ ರೊಕ್ಕ, ಅದ್ರಾಗಟ್ಟು ಬಂಗಾರ ಮಾಡಿಸ್ಕೊಂಡು ನಿಮ್ಮ ಹೆಸರು ಹೇಳ್ತೀನಿ ನಾನು. ಅಯ್ಯಯ್ಯಯ್ಯಯ್ಯವ್ವ, ಒಲ್ಲೆ ಒಯ್ಯವ್ವ, ಎಷ್ಟು ಸುಳ್ಳು ಹೇಳ್ತಿ. ನೀ ಯಾವ ರೊಕ್ಕ ಕೊಟ್ಟಿಲ್ಲ ನನ್ನ ಕೈಯಾಗ? ಯಾವಾಗ ಕೊಟ್ಟೆ ನೀ ನೆನಪು ಮಾಡ್ಕೊ ನೀನು. ನಾನು ಕೊಟ್ಟು ರೊಕ್ಕನ ಕೊಡಕ್ಕೆ ಒಲ್ಲೆಂತಿ ಎಂತಾಕಿ ಬೇ ನೀನು? ನನಗಂಕ್ರು ಒಂದು ನಯ ಪೈಸಾ ಕಂಡಿಲ್ಲ ನಿಮ್ಮ ಮನೆಯದು, ನನಗಂಕ್ರು ಒಂದು ನಯ ಪೈಸಾ ಕೊಟ್ಟಿಲ್ಲ ನೀನು. ಸುಳ್ಳು ಒಂದು ಸೊಟ್ಟೊಂದು ಹೇಳಕ್ ಬರಬೇಡ ನೀನು. ಆ ದೇವ್ರ ಸಾಕ್ಷಿ ಮಾಡಿ ಹೇಳ್ತೀನಿ, ನಾನಂಕ್ರು ನಿನ್ನ ಕೈಯಾಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಿ. ನನ್ನ ಗಂಡಲ್ಲ ನನ್ನ ಗಂಡನ ತುಡುಗಿಲ್ಲ ತೆಗೆದಿಟ್ಟಿದ್ರು ರೊಕ್ಕನ. ಏನೋ ಒಂದು ಮುಂದೆ ಆಗತ್ತಲ್ಲ ಅಂತೇಳಿ ಈಗ ನೋಡಿದ್ರೆ ಕೊಟ್ಟಿಲ್ಲ ಅಂತ ಹೇಳ್ತಿ. ನಿಮ್ಮ ಮನೆ ನಿಪ್ಪತ್ತಿಗೆ ಹೋಲಿ, ನಿಮಗೆ ಒಳ್ಳೇದಾಗಂಗಿಲ್ಲ. ಯವ್ವ ಚಿಗವ್ವ ಚಿಗವ್ವ, ಹಾ ನೀನು ಹಾಕ್ ಹೋಗ್ಬಿಡು ಯವ್ವ, ಅದಕ್ಕೊಂತ ನಮ್ಗೆ ಶಾಪ ಹಾಕಕ್ ಹೋಗ್ಬೇಡ, ನಮ್ಮ ಮನೆಗೆ ಒಳ್ಳೇದಾಗಂಗಿಲ್ಲ. ನೋಡು ರೊಕ್ಕ ಕೊಟ್ಟಿಲ್ಲ ಅಂತಳ, ನಾನು ಹೊಟ್ಟೆ ಉರಿಯಂಗಿಲ್ಲ ನನ್ ಮಂತಿ. ಚಿಗವ ಯವ್ವ, ನೀ ಕಣ್ಣೀರ್ ಹಾಕಿದ್ರೆ ನಮಗೂ ಒಳ್ಳೇದಾಗಂಗಿಲ್ಲ. ಆಕಿ ನಮ್ಮ ಅತ್ತಿ ಕೊಡೋದು ಬೇಡ, ನಿಮ್ ತಮ್ಮ ಹೇಳಿ ನಾ ಕೊಡಿಸ್ತೀನಿ ಅಂತ. ಹಾ ನೋಡ್ವಾ, ಈಗ ನಮ್ದು ಕೈ ಬಾಳ ಕಟ್ಟಾಗೈತೆ. ಆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿದಾಗ ಅದು ಏಟ್ ಬಂಗಾರ ಬರ್ತತಿ, ಅದನ್ನ ತಗೊಂಡ್ಬಂದು ಮಾಡಿ ಹೋಕ್ಕಿವ. ಆ ಹಾಕ್ ಹೋಗ್ಬೇಡ ಚಿಗವ. ಯವ್ವ ಒಬ್ಬೇಕೆ ಇದೀ ನೀನು, ನಿನ್ ಕಣ್ಣೀರ್ ನಮಗೂ ತರ್ತಾವ, ಹಾಕ್ ಹೋಗ್ಬಿಡು ಚಿಗವ. ಹ್ಮ್ ತರ್ತಾಳ ಅಂತ ತರ್ತಾಳ. ಆಕೆ ಹಂಗ ಸುಳ್ಳು ಅಂತ ಸೊಟ್ಟೊಂದ್ ಹೇಳ್ತಾಳ, ಈಕಿ ತಂತಂದ ಕೊಡ್ತೀನಿ ಅಂತ. ಬರ್ಲಿ ಅವ ಮುಡ್ದಾರ್ ಸಂಗ. ಹಾ ಹಾ ಕೊಡ್ಲಿ ಹೇಳ್ತಾನೆ, ಹತ್ತು ರೂಪಾಯಿ ಕೊಡ್ಲಿಕ್ಕೆ ಹೇಳ್ತಾನಂತ. ಎಂತ ತಾಯಿ ನೋಡುವ, ನಾವು ಈ ಮನ್ಯಾಗ ಏನಂತ ಹುಟ್ಟಿದ್ವಿ ಏನಂತೀನಿ ನಾನು, ಹಿಂಗತಿ ಮಾಡ್ತಾಳ. ಚಿಗವ ನೀ ಸಂಕಟ ಮಾಡ್ಕೊಳಕ್ ಹೋಗ್ಬಿಡವ. ಆಕಿ ನೋಡ್ಲಿಕ್ಕಂದ್ರೆ ಏನಾತ, ನಾ ನೋಡ್ಕೊಂಡು ಹೋಗ್ತೀನಿ ಆತ. ಯವ್ವ ನನ್ ಜಲಮ್ ಇರು ಇರು ಮಟನು ನಾನು ನೀನು ತಾಯಿ ಮಕ್ಕಳಂಗ ನಡ್ಕೊಂಡು ಹೋಗೋಣ ಚಿಗವ.